ಏನು ಮಾಡ್ತಿದ್ದೀಯ ಅವನೇ?
ಫಿಶ್ ಫ್ರೈ.
ಮಾಮೂಲಿ ಮಸಾಲಾನಾ?
ಹ್ಞೂ, ಮಾಮೂಲಿ.
ಏನು ಇದು ಜಿಲೇಬಿ ಮೀನಾ?
ಹ್ಞೂ.
ಹೌದಾ?
ಜಿಲೇಬಿ ಫಿಶ್.
ಮಸಾಲೆ ಕಮ್ಮಿ ಆಗಲಿಲ್ವಾ?
ಸಾಕು.
ಸಾಕಾ?
ಹ್ಞೂ.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ. ನನ್ನ ಹಸ್ಬೆಂಡ್ ಬೆಳಗಿನ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಈಗ ಬರಬೇಕಾದ್ರೆ ಮೀನು ತೊಗೊಬಂದಿದ್ದಾರೆ. ಜಿಲೇಬಿ ಮೀನಲ್ವಾ?
ಹ್ಞೂ.
ಎಷ್ಟು ಕೆಜಿ ಇದೆ? 1 ಕೆಜಿ ಹೌದಾ? ಸೊಪ್ಪು ಸಾಂಬಾರು ಮಾಡಿದ್ದೆ ಅಲ್ವಾ, ಅದಕ್ಕೆ ನಂಚ್ಕೊಳಕ್ಕಾಗುತ್ತೆ ಅಂತ ತೊಗೊಬಂದಿದ್ದಾರೆ. ಮೀನು ಫ್ರೈ ಈ ಥರದ್ದೆಲ್ಲ ನಾನು ಮಾಡ್ತೀನಿ, ಅವರೇ ಮಾಡ್ತಾಯಿದ್ದಾರೆ ಇವತ್ತು.
ಇಲ್ಲ, ಬಾಕಿ ದಿವಸ ಮಾಡಿ ಮಾಡಿ ಇಡ್ತಾ ಇದ್ದೀನಿ.
ಅಪ್ಪ, ನಾನು ಎಷ್ಟು ಸಲ ಮಾಡ್ತಾಯಿರಲಿಲ್ಲ.
ಓ, ಯಾಕೆ ಹೇಳ್ತೀಯ?
ನೀನು ತರೋದು ನೀನೇ ಮಾಡಬೇಕು.
ಹ್ಞೂ, ನೀನು ತರಲ್ಲ.
ನಾನು ಮೀನು ತರಲ್ಲ, ಮೀನೆಲ್ಲ ನಾನು
ಹ್ಞೂ. ನೀನು ಅದಕ್ಕೆ ತಂದು ಮಾಡಬೇಕು ಅಂತಲೇ ತರಲ್ಲ ನೀನು.
ಯಾರು ನನಗೆ ಅದೆಲ್ಲ ಅಷ್ಟು ನನಗೇನು ಮೀನು ತುಂಬ ಇಷ್ಟ ಆಗಲ್ಲ ಮುರಳಿ. ಚಿಕನ್ ಒಂದು ಇಷ್ಟಪಡ್ತೀನಿ ಅಷ್ಟೇ, ಮಟನು ಇಷ್ಟ ಆಗಲ್ಲ. ಚಿಕನ್ ಒಂದು ಅಷ್ಟೇ ಸ್ವಲ್ಪ ಇಷ್ಟಪಡ್ತೀನಿ, ಅದನ್ನು ತುಂಬಾ ಏನು ಇಷ್ಟಪಡಲ್ಲ, ಸ್ವಲ್ಪ.
ಓ, ತುಂಬ ಇಷ್ಟಪಡಲ್ವಾ ನೀನು?
ಏನು ತುಂಬ ಇಷ್ಟಪಡಲ್ಲಪ್ಪ ನಾನು. ತರಕಾರಿ ಸಾಂಬಾರು, ಸೊಪ್ಪು ಸಾಂಬಾರು ಅದರಲ್ಲೂ ಅಷ್ಟೊಂದು ಸ್ಯಾಟಿಸ್ಫೈ. ನೆನ್ನೆ ಸೊಪ್ಪು ಸಾಂಬಾರು ಎಷ್ಟು ಚೆನ್ನಾಗಿತ್ತು, ತೃಪ್ತಿಯಾಗಿ ಊಟ ಮಾಡಿದೆ ಅನ್ನಿಸ್ತಾ ಇತ್ತು. ಮೀನು ಚಿಕನ್ ಸಾಂಬಾರು ತಿಂತೀನಾ, ನೆಕ್ಸ್ಟ್ ಡೇಗೆ ಹೊಟ್ಟೆ ಒಳಗೆ ಏನಾದರೂ ಒಂದು ಸಮಸ್ಯೆ ಆಗಿರುತ್ತೆ. ಆದರೂ ಚಿಕನ್ ತಿನ್ನಬೇಕು ಅನಿಸುತ್ತೆ ಒಂದೊಂದು ಸಲ. ಮೀನೆಲ್ಲ ತಿನ್ಬೇಕಂತೇನು ಅನಿಸಲ್ಲ ನನಗೆ.
ಹ್ಞೂ.
ನಿನಗೆ ಮಾತ್ರ ಅನಿಸೋದು ಮೀನು.
ತಿನ್ಬೇಕಪ್ಪ, ಜೀವನದಲ್ಲಿ ಏನೈತೆ, ತಿಂತಾ ಇರ್ಬೇಕು.
ಹ್ಞೂ.
ಏನೇನು ಅನ್ಸಿದ್ಯಲ್ಲ ತಿಂತಾ ಇರ್ಬೇಕು.
ಹ್ಞೂ, ನೆನೆಸಿದ್ದೆಲ್ಲ ತಿಂತಾ ಇರು.
ದೇವರು ಒಂದು ಬಾಯಿ, ಎರಡು ಕಣ್ಣು, ಕೈ ಕಾಲು ಕೊಟ್ಟವನೆ.
ಏನಕ್ಕೆ?
ಬಾಯಿ ಕೊಟ್ಟವನೆ.
ತುಂಬ ಮಾತಾಡು ಅಂತನಾ?
ಮಾತಾಡು ಅಂತಲ್ಲ, ಇರೋ ತನಕ ಜೀವನದಲ್ಲಿ ಚೆನ್ನಾಗಿರ್ಬೇಕು.
ಮತ್ತೆ ರುಚಿ ನೋಡು ಅಂತನಾ?
ರುಚಿ ನೋಡು, ಎಲ್ಲ ತಿನ್ಬೇಕು.
ಮೀನು ತಿನ್ನಕ್ಕೆ ರೆಡಿಯಾಗಿ ಕೂತ್ಬಿಟ್ಟವಳೆ.
ಅಯ್ಯೋ, ಹಾಸಿಗೆ ಕ್ಲೀನ್ ಮಾಡ್ಬಾರ್ದು, ಸುಸ್ತಾಗ್ಬಿಟ್ಟವಳಪ್ಪ ನನ್ನ ಮಗಳು. ಆದರೂ ನನ್ನ ಮಗಳಿಗೆ ಎಷ್ಟು ಕಷ್ಟ ಕೊಡ್ತಿದ್ದಲ್ಲ
ಹ್ಞೂ.
ಅಲ್ವಾ?
ಹೌದು.
ಆಗ ತುಂಬ ಬೇಜಾರಾಗುತ್ತೆ.
ಮನೆ ಗಲೀಜಾಗಿ ಇಟ್ಕೊಂಡಿರ್ತೀರ ಅಂತ ಕಮೆಂಟ್ಸಲ್ಲಿ ಹೇಳ್ತಾರೆ. ನಾನು ಎಷ್ಟು ಕ್ಲೀನ್ ಮಾಡಿದರೂ ಇದು ಯಥಾಸ್ಥಿತಿಗೆ ಬರುತ್ತೆ, ನಾನೇನು ಮಾಡೋಕ್ಕಲ್ಲ. ತನು ಟೇಬಲ್ ಮೇಯ್ನಾಗಿ
ನಿಮ್ಮ ವಸ್ತು ಅದೆಲ್ಲ ನಿಮ್ಮದೇ ವಸ್ತು.
ಅಲ್ಲಿ ವಸ್ತು ಅಲ್ಲೆಲ್ಲೂ ಇಡೋಕ್ಕೆ ಜಾಗ ಇಲ್ಲ.
ನಂದು ಬುಕ್ಸ್ ಬಿಟ್ಟಾಕಿ, ಅದೆಲ್ಲ ನಿಮ್ಗೆ ಇಲ್ಲಿ ತೆಗೀರಿ. ಅಲ್ಲೇ ಈರುಳ್ಳಿ ಇಟ್ಟಿದ್ದೀರ ತಂದಿದ್ರಿಂದ ಅಲ್ಲೇ ಬಿದ್ದಿದೆ.
ಚಿನ್ನಿ, ಅದು ಈರುಳ್ಳಿ ಬುಟ್ಟಿದೆಯಲ್ಲ ಚಿನ್ನಿ, ಅದು ಸ್ವಲ್ಪ ತೊಳಿಬೇಕು ಚಿನ್ನಿ, ಅದಕ್ಕೆ ಅಲ್ಲೇ ಬಿಟ್ಟಿದ್ದೀನಿ. ಪೇಪರ್ ಹಾಕ್ಬಿಟ್ಟು ಇಡ್ತೀನಿ.
ಮಗುನ ಹಾಳು ಮಾಡಿದ್ ನೀನು ಕಣೆ.
ಏನಂತ?
ಅವಳು ಸಣ್ಣ ವಯಸ್ಸಿಂದ ಕೆಲಸ ಮಾಡಿದ್ರೆ ಅವಳು ಪಕ್ಕ ಇದ್ದಿರೋ.
ಹಾಂ.
ನೀನು ಓದೋ ಹುಡುಗಿ ಓದೋ ಹುಡುಗಿ ಅಂತ ಹುಡುಗಿ ಕೆಲಸ ಮಾಡಿಸ್ತಾ ಇದ್ದಿಲ್ಲ.
ಹ್ಞೂ.
ದೇವ್ರ ಮನೆ.
ಏನಿಲ್ಲ ನನ್ನ ಕೆಲಸ.
ಕರೆಕ್ಟಾಗಿ ಹೇಳಿದೆ ನೋಡು.
ಸಣ್ಣ ವಯಸ್ಸಿಂದ ಮಾಡಿಸ್ಬೇಕು.
ಅಪರೂಪಕ್ಕೆ ಒಂದು ಒಳ್ಳೆ ಮಾತು ಕರೆಕ್ಟಾಗಿ ಹೇಳಿದ್ಯಾ ತನು ಬಗ್ಗೆ.
ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ ಗುಡಿಸ್ತಾ ಇದ್ದೀನಿ.
ಅಬ್ಬಾ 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 ಅಬ್ಬಾ, ಯಾವಾಗ ಯಾವಾಗಿಂದ?
ನಾನು ಫಸ್ಟ್ ಗುಡ್ಸೋದ್ ಕಲ್ತಿದ್ದೀನಿ.
ಮನೆ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಮನ್ವಿತಾ ಮನೆ ಹತ್ರ ಮುಂದೆ ನೀರೆಲ್ಲ ಹಾಕ್ಬಿಟ್ಟು ಗುಡಿಸಿ ರಂಗೋಲಿ ಬಿಡೋಳು.
ಏನ್ ಚಿನ್ನಿ, ಒಂದು ಕಸ ಹೊಡೆಯೋದಕ್ಕೆ ನಿನ್ಗೆ ಏನೋ ಒಂದು ಸಾಧನೆ ಮಾಡ.
ಅದನ್ನ ನೋಡ್ಕೊಂಬಂದು ಏನು ಮಾಡೋಳು ಇವಳು, ನಾನು ಬಿಡಿಸ್ಬೇಕು ನಾನು ಬಿಡಿಸ್ಬೇಕು ಅಂತ ಹೇಳ್ಬಿಟ್ಟು ಮುಂದೆ ಹಿಂಗೆ ಗುಡಿಸ್ಬಿಡೋಳು, ಮುಂದೆ ಬಾಗ್ಲಿತ್ತಲ್ಲ ಅಲ್ಲಿ.
ಅಷ್ಟಾದ್ರೂ ನೋಡ್ಬಿಟ್ಟಾರು ಕಲಿಬೇಕು ಅನ್ಸಿತ್ತಲ್ಲ.
ಆವಾಗ ನೀರು ಹಾಕೋದು ಸಾಯಂಕಾಲ ಟೈಮಲ್ಲಿ, ರಂಗೋಲಿ ಬಿಡೋದು. ಬಿಡು ಆಸೆ ಪಡ್ತಾಳಲ್ಲ ಅಂತ ಬಿಡು ಅಂದರೆ ಯಾವುದೋ ಒಂದು ನಕ್ಷತ್ರ ಸ್ಟಾರೋ ಏನೋ ಒಂದು ಬಿಡಿಸೋಳು ಇಷ್ಟಿಷ್ಟಪ್ಪ ರಂಗೋಲಿನ. ಅಷ್ಟೇ ಗುಡ್ಸಿ ಕ್ಲೀನ್.
ನಾ ಅಷ್ಟಾದ್ರೂ ಮಾಡಿದ್ದೇನಲ್ಲ. ನಾ ಫಸ್ಟ್ ಸ್ಟ್ಯಾಂಡರ್ಡ್ ಇಂದಾನೆ ದಿನ ಮನೆ ಗುಡಿಸ್ತಾ ಇದ್ದೆ.
ಮನೆ ಗುಡಿಸ್ತದೆ ಅನ್ನೋ ಮಾತು ಮಾತ್ರ ಸುಳ್ಳು ಬಿಡು, ಹೇಳ್ಬೇಕು.
ಇಲ್ಲ, ಸಂಜೆ ಗುಡಿಸ್ತಾ ಇದ್ದೆ.
ಅಯ್ ಬಾಯಿ ಬಿಚ್ಚು. ಸಂಜೆ ಏನಾದರೂ ಚೂರು ಇರುತ್ತಲ್ಲ ಪರಕೆ ಎತ್ಕೊಂಡು ನಿಂತ್ಕೊಬಿಡೋಳು, ನಾನು ಗುಡಿಸ್ತೀನಿ.
ಜಯಣ್ಣ ಅಂಕಲ್ ಪಕ್ಕದ ಮನೇಲಿದ್ದಾಗ.
ಚಿಕ್ಕೋಳಲ್ವ, ಚಿಕ್ಕೋಳಾಗ ಒಂದು ಹುಮ್ಮಸ್ಸು ಗುಡ್ಸೋದಿಕ್ಕೆ.
ಇವಾಗ.
ಏ ಜಯಣ್ಣ ಅಲ್ಲ, ಜಯಣ್ಣ ಅಂಕಲ್ ಪಕ್ಕದ ಮನೇಲಿ ಇದ್ದಾಗಿಂದ ನಾನು ಗುಡಿಸ್ತಾ ಇರೋದು.
ಹ್ಞೂ, ಪರಕೆ ಎತ್ಕೊಂಡು ನಿಂತ್ಕೊಂಡ್ಬಿಡೋಳು. ಹ್ಞೂ, ಜಯಣ್ಣ ಅಂಕಲ್ ಕರ್ಕೊಂಡೋಗಿ ಒಂದು ದಿವಸ ತೋರ್ಸ್ಕೊಂಬರ್ಬೇಕು ತನುನ.
ಹೌದು, ನಿಮಗ್ ಜ್ಞಾನ ಇಲ್ಲ ಅಷ್ಟೇ.
ಯಾಕೆ ಯಾವಾಗಲೂ ಜಯಣ್ಣ ಅಂಕಲು ಜಯಣ್ಣ ಅಂಕಲು ಅಂತಾಳು ಮನೆ. ಜಯಣ್ಣ ಅಂಕಲ್ ಕಂಡ್ರೆ ಭಾಳ ಇಷ್ಟ ಅಲ್ಲ ನಿಂಗೆ?
ಆ.
ಫ್ರೆಂಡ್ಸ್, ಫಿಶ್ ಫ್ರೈಗೆ ನೆನೆ ಇಟ್ಟಾದಮೇಲೆ ನಾನು ಮುಂಚೆನೇ ಬೆಲ್ಲನ ಕರ್ಗೋದಕ್ಕೆ ನೀರು ಹಾಕಿ ಇಟ್ಟಿದ್ದೆ ಕರ್ಬೂಜ ಜ್ಯೂಸ್ ಮಾಡೋದಕ್ಕೆ. ಹಾಗಾಗಿ ಇವಾಗ ಕರ್ಬೂಜ ಜ್ಯೂಸ್ ಮಾಡ್ತಾಯಿದ್ದೀನಿ. ಕರ್ಬೂಜ ಜ್ಯೂಸು ಈ ಒಂದು ಬಿಸಿಲಿಗೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ತನುಗಂತೂ ಫೇವ್ರೇಟು, ಹಾಗಾಗಿ ಅವಳಿಗೋಸ್ಕರ ಈಗ ಮಾಡಿಕೊಡ್ತಾಯಿದ್ದೀನಿ. ಸ್ಪೂನಲ್ಲಿ ಹಂಗೇ ನಾನು ತೆಗೆದುಬಿಡ್ತೀನಿ, ಸಿಪ್ಪೆ ಎಲ್ಲ ಎರೆಯೋದಕ್ಕೆ ಹೋಗಲ್ಲ. ಸ್ಪೂನಲ್ಲೇ ನಾವು ಏನಿರುತ್ತೆ ಅದು ತಿಳಿ ಎಲ್ಲ ಏನಿರುತ್ತೆ, ತಿರುಳು ಏನಿರುತ್ತೆ ಅದನ್ನು ಸ್ಪೂನಲ್ಲೇ ತೆಕ್ಕೋಬೋದು. ನೀಟಾಗಿ ತೆಕ್ಕೊಂಬಿಟ್ಟು ಮಿಕ್ಸಿ ಮಾಡಿಕೊಂಡು ಜ್ಯೂಸ್ ಅಂದರೆ ಬೆಲ್ಲದ ನೀರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಜ್ಯೂಸ್ ರೆಡಿಯಾಗಿ ಹೋಗುತ್ತೆ. ಇದಕ್ಕೆ ಬೇಕಂದರೆ ಸಬ್ಜಾ ಸೀಡ್ಸು ಅದನ್ನೆಲ್ಲ ಹಾಕ್ಕೊಬೋದು. ಡ್ರೈ ಫ್ರೂಟ್ಸುಗಳು ಬೇಕಾದರೆ ಪೌಡ್ರು ಅಂದರೆ ಡ್ರೈ ಫ್ರೂಟ್ಸು ಚೂರು ಚೂರು ಮಾಡಿ ಹಾಕ್ಕೊಂಡು ಕುಡಿಬೋದು. ಅಥವಾ ಕರ್ಬೂಜ ಜ್ಯೂಸ್ ಮಾಡ್ಕೊಂಡು ಸ್ವಲ್ಪ ಕರ್ಬೂಜನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕ್ಕೊಂಡು ಕುಡಿಬೋದು. ಹೆಂಗೆ ಬೇಕಾದರೂ ಮಾಡ್ಕೊಳ್ಬೋದು. ನಾವು ಮಾಮೂಲಿ ಸಿಂಪಲಾಗಿ ಮಾಡ್ಕೊತಾ ಇದ್ದೀವಿ. ಮಾಮೂಲಿಯಾಗಿ ಬೆಲ್ಲದ ನೀರಲ್ಲಿ ಬೆಲ್ಲ ಕರಗಿಸ್ಬಿಟ್ಟು ಇದನ್ನು ತಿರುಳನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಬೆಲ್ಲದ ನೀರಲ್ಲಿ ಮಿಕ್ಸ್ ಮಾಡ್ಕೋತೀವಿ. ಏಲಕ್ಕಿ ಬೇಕಾದ್ರೆ ಹಾಕ್ಕೋಬೋದು. ಏಲಕ್ಕಿ ಫ್ಲೇವರ್ ತನಗೆ ಇಷ್ಟ ಇಲ್ಲ ಅಂತೇಳಿ ಏಲಕ್ಕಿ ನಾನು ಹಾಕೋದಿಲ್ಲ. ಇಷ್ಟೇ ಸಿಂಪಲ್ಲು, ಬೇಗನೆ ಆಗೋಗುತ್ತೆ. ಸಮ್ಮರಲ್ಲಿ ಇದನ್ನು ಜಾಸ್ತಿ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಜ್ಯೂಸ್ ಅಂತೂ ರೆಡಿ ಆಯ್ತು ಈಗ.
ಬರಲ್ಲ ಮಮ್ಮಿ.
ಸುಖ ನಿದ್ದೆ. ಜ್ಯೂಸ್ ಹೆಂಗಿದೆ ಅದು ಹೇಳು ಫಸ್ಟ್. ಜ್ಯೂಸ್ ಹೆಂಗಿದೆ? ಚೆನ್ನಾಯ್ತಾ? ತನುಗೆ ತುಂಬ ಇಷ್ಟ ಕರ್ಬೂಜ ಜ್ಯೂಸು. ನನ್ನ ಹಸ್ಬೆಂಡಿಗೆ ಕೊಡೋಣ ಅಂದರೆ ಗಾಢ ನಿದ್ದೆಯಲ್ಲಿ. ಓಕೆ, ನನ್ನ ಜ್ಯೂಸ್ ಇಲ್ಲೇ ಇದೆ. ಬುಕ್ಸ್ ಮಾತ್ರ ದಿವಾನ ಮೇಲೆ ಟೇಬಲ್ ಮೇಲೆ ಇಟ್ಟಾಡ್ತಾ ಇರ್ತವೆ. ಏನು ಹಿಂಗೆ ಓದುತ್ತಾ ಇದ್ದಾಳೇನೋ ನನಗೆ ಅಲ್ಲ.
ಓದ್ತಾ ಇದ್ದೆ ತಕ್ಷಣ.
ಹ್ಞೂ.
ಹೊಟ್ಟೆ ನೋವು, ಅದಕ್ಕೆ ಸುಮ್ಮನೆ ಕುತ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ. ಅದಕ್ಕೆ ಹೊಟ್ಟೆ ತಣ್ಣ ಮಾಡೋಕ್ಕೆ ಅಂತ ಜ್ಯೂಸ್ ಮಾಡಿಕೊಟ್ಟಿದ್ದೆ.
ತಣ್ಣಗೆ ಇಲ್ಲ.
ಏಯ್, ತಣ್ಣಗಿಲ್ವಾ? ಫುಲ್ ತಣ್ಣಗಾಯ್ತು.
ಇನ್ನೂ ತಣ್ಣಗಿರ್ಬೇಕಿತ್ತು.
ನೆನ್ನೆ ತಾನೇ ಮೈ ಬಿಸಿಯಾಗಿದೆ, ಇನ್ನೂ ತಣ್ಣಗೆ ಬೇಕು ಅಂತೀಯ. ಆ್ಯಕ್ಚುಲಿ ನೀನು ಜ್ಯೂಸೇ ಮಾಡಬಾರ್ದಾಗಿತ್ತು.
ನನ್ನ ಲೆಕ್ಕದಲ್ಲಿ ಐಸ್ ಕ್ರೀಮ್ ತಿನ್ನಂಗಾಗಿದೆ.
ಹ್ಞೂ.
ಏನು ಈ ಜ್ಯೂಸ್ ಲೆಕ್ಕ?
ಹ್ಞೂ, ಕೇಕ್ ತಿನ್ನಂಗಾಗಿದೆ, ಐಸ್ ಕ್ರೀಮ್ ತಿನ್ನಂಗಾಗಿದೆ ಅಲ್ಲ. ಹ್ಞೂ. ನಾನು ಅದಕ್ಕೆ ನಿಮ್ಮಪ್ಪಂಗೆ ಇವತ್ತು ಬ್ರೆಡ್ ತಗೋಬಾ, ಮಗುಗೆ ಯಾಕೆ ಜ್ವರ ಬರೋ ಥರ ಇತ್ತು ರಾತ್ರಿ ಎಲ್ಲ.
ನಾನು ಯೂಶಲಿ ಈ ಥರ ಎಲ್ಲ ಕೇಳಲ್ಲ ಸ್ವೀಟ್ನೆಲ್ಲ.
ಹ್ಞೂ.
ನಂಗೆ ಇವತ್ತು ತಿನ್ನಂಗಾಗಿದೆ ಅಂದ್ಮೇಲೆ ಕೊಡಿಸ್ಬೇಕು.
ಕ್ರೇವಿಂಗ್ಸ್. ಕ್ರೇವಿಂಗ್ಸ್ ಆಗಿದೆಯಾ? ಹ್ಞೂ.
ಯಾರಿಗೆ ಗೊತ್ತು, ಅದು ಕ್ರೇವಿಂಗ್ಸ್ ಆ್ಯಕ್ಚುಲಿ. ಅದೇ ಏನಕ್ಕಾಗಿದೆ?
ಯಾರಿಗೆ ಗೊತ್ತು?
ನಾನು ಸ್ವೀಟ್ ಯೂಶಲಿ ಇಷ್ಟಪಡಲ್ಲ, ಆದರೂ ನಂಗೆ ಇವತ್ತು ತಿನ್ನಂಗಾಗಿದೆ ಕೇಕ್.
ಹ್ಞೂ.
ಅರ್ಥ ಮಾಡ್ಕೊಂಡು ಕೊಡ್ಸಿಲ್ಲ ನೀವು.
<laughs> ನೀನು ಬೆಳಗ್ಗೆ ತಾನೇ ಕೇಳಿದೆ ನಿಮ್ಮಪ್ಪನ, ಕೊಡಿಸ್ತಾ? ಮತ್ತು ನಾನು ತಾನೇ ಹೇಳ್ದೆ ಮಗು ಕೇಳ್ತಾ ಇದೆ ಕೇಕು.
ನೀವು ಪಾಯಸ ಗೀಸ ಎಲ್ಲ ಮಾಡಿದ್ರು ನಾನು ತಿನ್ನಲ್ಲ ಜಾಸ್ತಿ.
ಏಕೆ?
ನಂಗೆ ಸ್ವೀಟ್ ಇಷ್ಟ ಆಗಲ್ಲ ಅಂತ.
ಹ್ಞೂ.
ಯಾವತ್ತೂ ಜಾಸ್ತಿ ಜಾಮೂನನ್ನೇ ಜಾಸ್ತಿ ತಿನ್ನೋಲ್ಲ.
ಜಾಮೂನು ಇಷ್ಟ ಆಗಲ್ಲ? ಹ್ಞೂ, ಮತ್ತೇನು ಸ್ವೀಟ್ ಏನು ಇಷ್ಟ? ಒಬ್ಬಟ್ಟು ಇಷ್ಟ?
ಅಪರೂಪಕ್ಕಷ್ಟೆ.
ಹ್ಞೂ.
ಏನಾದ್ರು ತಿನ್ನಂಗೆ ಅನ್ಸಿದ್ರೆ ಮಾತ್ರ ತಿನ್ನೋದು.
ಹ್ಞೂ.
ತುಂಬ ದಿನ ಆದ್ಮೇಲೆ ಇವತ್ತು ಸ್ವೀಟ್ ತಿನ್ನಂಗೆ ಆಗ್ತಿದೆ, ನೀವು ಕೊಡ್ಸಿಲ್ಲ.
ಹ್ಞೂ, ಸ್ವೀಟ್ ಜ್ಯೂಸ್ ಕುಡಿ, ಅದು ಸ್ವೀಟೇ ಇದೆ, ಆಯಿತಾ? ಕುಡಿದ್ಬಿಟ್ಟು ಊಟ ಮಾಡಿಬಿಡು. ಫಿಶ್ ಫ್ರೈ ರೆಡಿಯಾಗುತ್ತೆ, ಆಯಿತಾ? ಫಿಶ್ ಫ್ರೈ ತಿಂದ್ಬಿಟ್ಟು ಆಮೇಲೆ ರೆಡಿಯಾಗಿ ಅಚ್ಚುಕಟ್ಟಾಗಿ ಟ್ಯೂಷನ್ಗೆ ಹೋಗ್ಬಿಟ್ಟು ಬಾ, ಆಯಿತಾ? ದಿನಕ್ಕೆ ಒಂದೊಂದು ಆಗುತ್ತಲ್ಲ, ಒಂದಿನ ಪಾನಿಪುರಿ ಆಗುತ್ತೆ.
ನೀವು ಅವತ್ತು ನನ್ ಕೋಪ ಬರ್ಸಿದ್ರಿ, ಅದಕ್ಕೆ ನಾನು ತಿಂದೆ.
ಕೋಪ ಬರ್ಸಿ ಪಾನಿಪುರಿ ತಿನ್ನಂಗಾಗುತ್ತಾ?
ಅದು ಅಪ್ಪ ಕೊಡ್ಸಿದ್ದು, ನೀವು ಮಾಡಿಲ್ಲ.
ಆಗಲಿ.
ಸ್ನಾನ ಮಾಡಬೇಕು.
ಆಯಿತು, ಮಾಡು. ನಾನು ಫಿಶ್ ಫ್ರೈಗೆ ಇಡ್ತೀನಿ. ನಿಮ್ಮಪ್ಪ ಫಿಶ್ ತಗೊಂಬಂದ್ಬಿಟ್ಟು ಮಸಾಲೆ ಒಂದು ಹಾಕಿ ಫಿಶ್ ಫ್ರೈ ಮಾಡ್ಕೊಂಡು ಊಟ ಮಾಡೋಣ ಅಂತಂದರೆ ಚೆನ್ನಾಗಿ ನಿದ್ದೆ ಹೊಡಿತಾವೆ. ನೆನಿಲಿ ಅಂತ ಇಟ್ಟು ನೆಂದು ಅವರ್ಗಟ್ಟಲೆ ಆಯಿತು, 1 ಅವರ್ ಆಯಿತು. ಇವಾಗ ಮಸಾಲ ರೆಡಿ ಮಾಡಬೇಕು, ನಾನೇ ರೆಡಿ ಮಾಡ್ತೀನಿ ಫ್ರೈ.
1 ಅವರ್.
ಇನ್ನೂ 1 ಅವರ್ ಕಾಯಬೇಕು.
7:30ಗೆ ತನುನ ಟ್ಯೂಷನಿಗೆ ಬಿಟ್ಟಿದ್ವಿ. 9 ಓ ಕ್ಲಾಕಿಗೆ ಬಿಡುತ್ತವಳಿಗೆ. ಅವಾಗ ಹಂಗೇನೆ ಅವಳನ್ನ ಪಿಕ್ ಮಾಡಿಕೊಂಡು ಸ್ವಲ್ಪ ಟೊಮೆಟೊ ಎಲ್ಲ ಬೇಕಿತ್ತು ಮನೆಗೆ, ಹಂಗಾಗಿ ನಾನು ಸ್ವಲ್ಪ ತರಕಾರಿನೂ ತೊಗೊಳ್ಳೋಣ ಅಂತಲೇ ಬಂದೆ. ತರಕಾರಿ ಯಾವುದು ಏನಂತ ಏನು ಹೇಳ್ಕೊಳಂಗಿರಲಿಲ್ಲ, ಫ್ರೆಶ್ಶಾಗಿ ಟೊಮೆಟೊ ಎಲ್ಲ ಚೆನ್ನಾಗಿತ್ತು. ಹಂಗಾಗಿ ಟೊಮೆಟೊ ಮಾತ್ರ ತೊಗೊಂಡು ಇವಾಗ ಮಳೆ ಬೇರೆ ಬರ್ತಾಯಿದೆ ನೋಡಿ, ಚೆನ್ನಾಗಿ ಮಳೆ ಇವತ್ತು. ಮಳೆ ಎಷ್ಟಾಯಿತು?
65.
65. ಟೊಮೆಟೊ ಎಷ್ಟು?
1.5 ಕೆಜಿ.
ಹೌದಾ?
ಜೋಳ ಅಂದ್ಕೊಂಡೆ, ಮಾವಿನಕಾಯಿನಾ? ಈಗ ಎಲ್ಲಿ?
ವ್ಯೂಸ್ ವೀಡಿಯೋಸ್ ಹಾಕ್ಕಂತ ಹೋಗ್ತೀನಿ.
ಹೇಳ್ತಾ ಇರೋದು ಈ ಹೋಗ್ತಾ ಎಷ್ಟು ದಿನ ಆಯ್ತು.
ಎಷ್ಟು ದಿನ ಅಲ್ಲ, ಇನ್ಮೇಲೆ ನಾನು ನೋಡ್ತಾ ಇರೋ ನನ್ನ ವೀಡಿಯೋಸ್ ಹಾಕೇ ಹಾಕ್ತೀನಿ.
ನೋಡ್ತಾನೆ ಇದ್ದೀನಪ್ಪ.
ಸ್ವಲ್ಪ ದಿನ ಏನಂದರೆ ಹುಷಾರಿಲ್ದಂಗೆ ಆಯ್ತಲ್ಲ.
ಕೆಟ್ಕೊಂಡು ಕೆಟ್ಕೊಂಡು
ಇಲ್ಲ ಮುರಳಿ, ಹಂಗಲ್ಲ, ದೃಷ್ಟಿ ಆಗುತ್ತೆ. ಸ್ವಲ್ಪ ಹುಷಾರಿಲ್ದಂಗೆ ಆಯ್ತಲ್ವಾ, ಯಾಕೋ ಬ್ಯಾಕ್ ಟು ಬ್ಯಾಕು ಹೆಲ್ತ್ ಇದಾಗಿದ್ರಿಂದ ಸ್ವಲ್ಪ ಹಂಗೆ ಅನ್ನಿಸ್ತು. ಅದಾದಮೇಲೆ ಎಲ್ಲ ಎಂತೆಂಥವ್ರು ವೀಡಿಯೋಸ್ ಮಾಡ್ತವ್ರೆ, ಇವು ನಮಗೆ ಇಷ್ಟಕ್ಕೊಂದು ಜನ ಸಬ್ಸ್ಕ್ರೈಬರ್ ಸಪೋರ್ಟ್ ಮಾಡ್ಕೊಂಡಿದ್ದು, ನಾನು ಯಾಕೆ ಮಾಡಬಾರ್ದು ಸರಿಯಾಗಿ ಅಂತ ಒಂದು ಮೋಟಿವೇಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಏನು ಚಿನ್ನಿ?
ನಿಂಗೊಂದು ಗಾಡಿ ತೋರ್ಸೋದ್ ಮತ್ತೆ.
ಹಾಂ,
ಒಂದ್ ಗಾಡಿ ತೋರ್ಸೋದ್ ಮತ್ತೆ ಇರೋದು.
ಗಾಡಿ?
ಇರೋದು.
ಅಬ್ಬಾ, ಈ ಮಳೇಲಿ ಹೋಗ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೋ. ನನಗಂತೂ ತುಂಬ ಖುಷಿ ಮಳೇಲಿ ಹೊರಗಡೆ ಬರೋದು ಅಂದರೆ. ಅಲ್ಲ ಚಿನ್ನಿ?
ನೋಡಮ್ಮ ಈ ಗಾಡಿ.
ಹಾಂ ಹ್ಞೂ, ಏನಾಗಿದೆ?
ಈ ಗಾಡಿ
ಚೆನ್ನಾಯ್ತಲ್ಲ?
13 ಮಾಡ್ಲಂತೆ.
ಹಾಂ
86,000 ಇದಾಗಿರೋದಂತೆ.
ಹಾಂ.